ಎಲ್ಲರಿಗೂ ನಮಸ್ಕಾರ. ಇವತ್ತು ಕಲಾಲೋಕದ ಒಂದು ಪ್ರತಿಭೆಯನ್ನು ನಿಮಗೆ ಪರಿಚಯಿಸುತ್ತೇನೆ. ಇವರ ಹೆಸರು ಆದರ್ಶ ಸಿ ಆಚಾರ್ಯ. ಮಡಿಕೇರಿಯ ಚಾಮುಂಡೇಶ್ವರಿ ನಗರದ ನಿವಾಸಿ ಚಂದ್ರಶೇಖರಾಚಾರ್ಯ ಮತ್ತು ಶಶಿಕಲಾ ದಂಪತಿಗಳ ಪುತ್ರನಾಗಿದ್ದಾರೆ. ತನ್ನ ಅದ್ಭುತ ಕೈಚಳಕದ ಮೂಲಕ ಬಣ್ಣಗಳ ಒಡನಾಟದಿಂದ ಚಿತ್ರವನ್ನು ಬಿಡಿಸುತ್ತಾರೆ. ತನ್ನ ಪ್ರತಿಭೆಯಿಂದ, ಕೌಶಲದಿಂದ ಇವರ ಕೈಯಲ್ಲಿ ಮೂಡುವ ಚಿತ್ರವು ಆಕರ್ಷಕ. ಈ ಯುವಕನ ಜೀವನಕ್ಕೆ ಚಿತ್ರಗಳೇ ಸ್ಫೂರ್ತಿಯಾಗಿದೆ. ಬಣ್ಣದ ಲೋಕದಲ್ಲಿ ವಿಹರಿಸುತ್ತಾ ಜೀವನದಲ್ಲಿ ಸುಂದರ ಕನಸನ್ನು ಹೊತ್ತಿದ್ದಾರೆ. ಇತರ ಅನೇಕ ಚಟುವಟಿಕೆಗಳಲ್ಲೂ ತೊಡಗಿಸಿಕೊಂಡಿದ್ದಾರೆ. ದಸರಾ ಮಂಟಪಗಳನ್ನು ತಯಾರಿಸುವುದು, ಮದುವೆ ಇನ್ನಿತರ ಸಮಾರಂಭಗಳಿಗೆ ಮಂಟಪಗಳ ಅಲಂಕಾರವನ್ನು ಮಾಡುತ್ತಾರೆ. ಅಲಂಕಾರಗಳನ್ನು ಮಾಡುವುದರಲ್ಲಿ ಇವರದು ಎತ್ತಿದ ಕೈ. ಅಲ್ಲದೆ ಗೋಡೆ ಬರಹಗಳನ್ನು ಕೂಡ ಬರೆಯುತ್ತಾರೆ. ಸುಂದರ ಕಲಾಲೋಕದಲ್ಲಿ ತನ್ನದೇ ಪುಟ್ಟ ಸಾಮ್ರಾಜ್ಯದಲ್ಲಿ ವಿಹರಿಸುವ ಈ ಕಲಾವಿದ ಆದರ್ಶಾಚಾರ್ಯ ಪದವೀಧರರಾಗಿದ್ದು ಕಲೆಯನ್ನು ಮೈಗೂಡಿಸಿಕೊಂಡ ವ್ಯಕ್ತಿ. ಮುಂದೆ ಇವರ ಕೈಯಿಂದ ಇನ್ನಷ್ಟು ಚಿತ್ರಗಳು ಮೂಡಿಬರಲಿ, ಕಲಾದೇವತೆಯ ಸಂಪೂರ್ಣ ಅನುಗ್ರಹವಿರಲಿ ಎನ್ನುತ್ತಾ ನಿಮ್ಮೆಲ್ಲರ ಸಹಕಾರ ಇವರ ಜೊತೆಗಿರಲಿ.